ಇವತ್ತು ತಮ್ಮೆಲ್ರಿಗೂ ಭಾಳ ದಿವಸಗಳಿಂದ ಒಂದು ನಿರೀಕ್ಷೆ ಇತ್ತು. ಏನಂದರೆ, ನಮ್ಮ ಮುನ್ನೂರ ಎಪ್ಪತ್ತೊಂದು ಬೆ ಹಾಸಿಗೆಯ ಜಯದೇವ ಆಸ್ಪತ್ರೆ ಉದ್ಘಾಟನೆ ಆಗಬೇಕು ಅಂತ ಹೇಳಿ ಆ, ತಮ್ಮ ಎಲ್ಲ ಅಪೇಕ್ಷೆನೂ ಇತ್ತು. ಇಡೀ ಕಲಬುರಗಿ ಮತ್ತು ಈ ಒಂದು ಜಿಲ್ಲೆಯ ಜನನೂ ಕೂಡ ಇದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಆ ಗಳಿಗೆ ಬಂದಿದೆ. ಇಪ್ಪತ್ತೆರಡನೇ ತಾರೀಕು, ಅಂದರೆ ಐತ್ವಾರ ಬರ್ತಕ್ಕಂಥ, ನಾಳೆ ಬಿಟ್ಟು ನಾಡಿದ್ದು ಆ, ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಸಚಿವರು ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು K K R D B ಅಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಸಿಂಗ್ ಅವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ತಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ನಾವು ಜಯದೇವ ಆಸ್ಪತ್ರೆಯನ್ನು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರಾರಂಭ ಮಾಡಿದ್ವಿ. ನೂರ ಮೂವತ್ತು ಬೆಡ್ಡಿನ ಆಸ್ಪತ್ರೆ. ಸುಮಾರು ಈಗ ಎರಡು ಸಾವಿರ ಹದಿನಾರರಿಂದ ಈಗ ಸುಮಾರು ಎಂಟು ವರ್ಷ ಈ ಆಸ್ಪತ್ರೆ ಭಾಳ ಸುಸಜ್ಜಿತವಾಗಿ ನಡೆದು ಈ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ವಿಭಾಗಕ್ಕೆ ಒಂದು ಭಾಳ ದೊಡ್ಡ ಒಂದು ಸಹಾಯ ನಮ್ಮ ಜನರಿಗಾಗಿದೆ. ಅದರೊಂದು ಕೆಲವೊಂದು ಅಂಕಿಅಂಶಗಳು ಹೇಳ್ತೀನಿ ನಾನು. ಏನಂದ್ರೆ, ಕಲಬುರಗಿಯ ಜಯದೇವ ಆಸ್ಪತ್ರೆಯಲ್ಲಿ ಏನೇನು ಅಂಕಿಅಂಶಗಳು ಇಲ್ಲಿ ಟ್ರೀಟ್ಮೆಂಟ್ ಜನ ತಗೊಂಡಿದ್ದಾರೆ ಅಂತ ಹೇಳಿ, ಐದು ಲಕ್ಷದ ಎಪ್ಪತ್ತೈದು ಸಾವಿರ ಜನರು ಇಲ್ಲಿ ಒ ಪಿ ಡಿಯನ್ನ ವಿಸಿಟ್ ಮಾಡಿದ್ದಾರೆ. ಅದರ ಒ ಪಿ ಡಿಯಲ್ಲಿ ಅವರು ಆ ಸರ್ವಿಸನ್ನು ಯೂಸ್ ಮಾಡಿದ್ದಾರೆ. ಸುಮಾರು ನಲವತ್ತೇಳು ಸಾವಿರದ ಐದು ನೂರು ಇನ್ಪೇಷಂಟ್ಸ್, ಅಂದರೆ ಅಡ್ಮಿಟ್ ಆಗಿದ್ದಾರೆ ಅಲ್ಲಿ ಇಲ್ಲಿವರೆಗೆ. ಆಮೇಲೆ ಇಪ್ಪತ್ತೈದು ಸಾವಿರ ಆಂಜಿಯೋಗ್ರಾಮ್ಸ್. ಯಾವ ಯಾವ ಆಸ್ಪತ್ರೆಯಲ್ಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಂಟು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಆಂಜಿಯೋಗ್ರಾಮ್ಸ್ ಆಗಿದೆ. ಅದರಲ್ಲಿ ಹದಿಮೂರು ಸಾವಿರ ಆಂಜಿಯೋಪ್ಲಾಸ್ಟೀಸ್ ಆಗಿದೆ, ಹದಿಮೂರು ಸಾವಿರ ಆಂಜಿಯೋಪ್ಲಾಸ್ಟೀಸ್. ಆಮೇಲೆ ಮುನ್ನೂರು ಪೀಸ್ ಮೇಕರ್ಸ್, ಪೇಸ್ ಮೇಕರ್ಸ್. ಆಮೇಲೆ ಸಾವಿರದ ಮುನ್ನೂರು ಸರ್ಜರಿ, ಓಪನ್ ಸರ್ಜರೀಸ್ ಆಗಿದೆ ಸಾವಿರದ ಮುನ್ನೂರು. ಆಮೇಲೆ ಹದಿನೆಂಟು ಸಾವಿರದ ಐನೂರ ಐವತ್ತು ಪೀಡಿಯಾಟ್ರಿಕ್ ಕೇಸಸ್ಸು ಕೂಡ ಇಲ್ಲಿ ಟ್ರೀಟ್ ಆಗಿದೆ. ಈ ಒಂದು ಇಷ್ಟೊಂದು ಫೆಸಿಲಿಟಿ ಈಗ ತಾವೆಲ್ಲ ಆಸ್ಪತ್ರೆ, ಜಯದೇವ ಆಸ್ಪತ್ರೆಗೆ ಹೋದರೆ ನಾವು ತಾವು ನೋಡಿರ್ಬೋದು, ಅಲ್ಲಿ ನಿಲ್ಲಕ್ಕೂ ಕೂಡ ಜಾಗ ಇರಲಿಲ್ಲ. ಅಷ್ಟೊಂದು ಪೇಷಂಟ್ಸಿನ ಇನ್ಫ್ಲೋ ಜಾಸ್ತಿ ಆಗಿರೋದ್ರಿಂದ ನಾವೊಂದು ಇಲ್ಲಿ ಹೊಸ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ನಾವು ಮುನ್ನೂರ ಎಪ್ಪತ್ತೊಂದು, ನಾವು ಯಾಕೆ ಇದಕ್ಕೆ ಮುನ್ನೂರ ಎಪ್ಪತ್ತೊಂದು ಬೆಡ್ ಅಂತ ಇಟ್ಟಿದ್ದೀವಿ ಅಂದರೆ, ಈ ಆಸ್ಪತ್ರೆ ನಮ್ಮ Article three seventy one J ಈ ಭಾಗಕ್ಕೆ ಒಂದು ಕಾಮಧೇನು ಆಗಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಜಿ ಅವರು, ಯು ಪಿ ಎ ಸರ್ಕಾರ ಕೊಟ್ಟಿದೆಯಲ್ಲ ಹತ್ತು ವರ್ಷ, ಆ ಹತ್ತು ವರ್ಷದ ಸವಿನೆನಪಿನಲ್ಲಿ ಈ ಆಸ್ಪತ್ರೆಯನ್ನ ನಾವು ಈ ಭಾಗದ ಜನರಿಗೆ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. In commemoration of ten years of article implementation of Article three seventy one J ಈ ಒಂದು ಆಸ್ಪತ್ರೆಯನ್ನ ನಾವು ಇಪ್ಪತ್ತೆರಡನೇ ತಾರೀಕು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಆಸ್ಪತ್ರೆಗೆ ಪೂರ್ತಿ ವೆಚ್ಚ ಆಗಿರ್ತಕ್ಕಂಥದ್ದು ಮೂರ್ನೂರ ಎಪ್ಪತ್ತೇಳು ಪಾಯಿಂಟ್ ಒನ್ ಸೆವೆನ್ ಕ್ರೋರ್ಸ್, ಮುನ್ನೂರ ಎಪ್ಪತ್ತೇಳು ಪಾಯಿಂಟ್ ಒನ್ ಸೆವೆನ್ ಕ್ರೋರ್ಸ್. ಇದರಲ್ಲಿ ಎರಡು ನೂರ ಅರವತ್ತೆರಡು ಕೋಟಿ ಬಿಲ್ಡಿಂಗಿಗಾಗಿದೆ, ಐವತ್ತಾರು ಪಾಯಿಂಟ್ ಏಳು ಏಳು ಇಕ್ವಿಪ್ಮೆಂಟ್ಸಿಗಾಗಿದೆ ಮತ್ತು ಒಂಬತ್ತು ಕೋಟಿ ಫರ್ನಿಚರ್ಗಾಗಿದೆ. ಈಗ ಇನ್ನೂರ ಅರವತ್ತೆರಡು ಕೋಟಿ ಕೆ ಕೆ ಆರ್ ಡಿ ಬಿಯಿಂದ ಹಣ ಕೊಡಲಾಗಿದೆ. ಐವತ್ತಾರು ಪಾಯಿಂಟ್ ಏಳು ಏಳು ಕೋಟಿ ಏನು ಇಕ್ವಿಪ್ಮೆಂಟ್ಸ್ ಇದೆ, ಅದರಲ್ಲಿ ನಲವತ್ತು ಕೋಟಿ K K R D B ಕೊಟ್ಟಿದ್ದಾರೆ. ಹದಿನಾರು ಕೋಟಿ ಹದಿನಾರು ಪಾಯಿಂಟ್ ಸೆವೆನ್ ಕ್ರೋರ್ಸ್ ಇನ್ಸ್ಟಿಟ್ಯೂಟಿಂದ ನಾವು ಕೊಟ್ಟಿದ್ದೀವಿ. ಅದಲ್ಲದೆ ಒಂಬತ್ತು ಕೋಟಿ ಏನು ಫರ್ನಿಚರಿಗೆ ಅದನ್ನು ಕೂಡ ನಾವು ಇನ್ಸ್ಟಿಟ್ಯೂಟಿಂದ ಕೊಟ್ಟಿದ್ದೀವಿ.
ಕೆ ಆರ್ ಡಿ ಬಿಯಿಂದ ಮುನ್ನೂರ ಎರಡು ಕೋಟಿ ಅಂತ ಹೇಳ್ತಾರೆ ಅವರು.
ಅದೇ ಈಗ ಇನ್ನೂರ ಇಪ್ಪತ್ತೆರಡು ಪ್ಲಸ್ ಫಾರ್ಟಿ ಮುನ್ನೂರ ಎರಡು ಕೋಟಿ ಕೊಟ್ಟಿದ್ದಾರೆ. ಮುನ್ನೂರ ಎರಡು ಅವ್ರು ಕೊಟ್ಟಿದ್ದಾರೆ. ನಾವು ಒಂದು ಹದಿನಾರು ಪಾಯಿಂಟ್ ಸೆವೆನ್ ಸೆವೆನ್ನು ಒಂದು ನೈನ್. ಈ ಒಂದು ಈ ಒಂದು ಆಸ್ಪತ್ರೆಯಲ್ಲಿ ನಾವು ಹಳೆ ನಮ್ಮ ಜಯದೇವ ಆಸ್ಪತ್ರೆಯಲ್ಲಿ ಒಂದು ಕ್ಯಾತ್ ಲ್ಯಾಬ್ ಇತ್ತು ಮೊದಲು, ಆದಮೇಲೆ ಇನ್ನೊಂದು ಕ್ಯಾತ್ ಲ್ಯಾಬ್ ಮಾಡಿ ಎರಡು ಕ್ಯಾತ್ ಲ್ಯಾಬು ಒಂದು ಒ ಟಿ ಇತ್ತು. ಈಗ ಈ ಆಸ್ಪತ್ರೆಯಲ್ಲಿ ಮೂರು ಕ್ಯಾತ್ ಲ್ಯಾಬ್ ಇವೆ. ಮೂರು ಕ್ಯಾತ್ ಲ್ಯಾಬು, ಮೂರು ಆಪರೇಷನ್ ಥಿಯೇಟರ್ಸು, ಆಮೇಲೆ ಒಂದು ಹೈಬ್ರಿಡ್ ಓ ಟಿ, ಆಮೇಲೆ ನೂರ ಐದು I C you bed ಇದೆ, ನೂರ ಐದು I C C U bed, ಆಮೇಲೆ ನೂರ ಇಪ್ಪತ್ತು ಜನರಲ್ ವಾರ್ಡ್, ಆಮೇಲೆ ಇಲ್ಲಿ M R I, C T scan, ಅದು one twenty eight slice C T scan ಇದೆ, ಆಮೇಲೆ one point five tesla M R I ಇದೆ, ಅಲ್ಟ್ರಾಸೋನೋಗ್ರಫಿ ಇದೆ, high tech pathology, blood bank services ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇದು ಒಂದು ಸುಮಾರು ತ್ರೀ ಸೆವೆಂಟಿ ಒನ್ ಬೆಡೆಡ್ ಒಂದು ಸ್ಟೇಟ್ ಆಫ್ ಆರ್ಟ್ ಆಸ್ಪತ್ರೆ. ಯಾವುದೇ ಯಾವ್ದು ನಿಮ್ಮ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಮೀರಿಸ್ತಕ್ಕಂಥ ಒಂದು ಆಸ್ಪತ್ರೆ ಈ ವಿಭಾಗದ ಜನರಿಗಾಗಿ, ವಿಶೇಷವಾಗಿ ಬಡವರಿಗೆ, ಸಾಮಾನ್ಯ ಜನರಿಗೋಸ್ಕರ ಇದನ್ನು ನಾವು ಮಾಡಿದ್ದೀವಿ. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಇದೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಎ ಪಿ ಎಲ್ ಕಾರ್ಡ್ ಇರೋರಿಗೂ ಕೂಡ ಭಾಳ ಕಮ್ಮಿ ದರದಲ್ಲಿ, ಯಾಕಂದರೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲದೆ ನಮ್ಮ ದರಗಳು ಪ್ರೈವೇಟಿಗೆ ಹೋಲಿಸಿದ್ರೆ ಭಾಳ ಕಮ್ಮಿ ಇದೆ. ಮತ್ತು ಇಲ್ಲಿ ಜೆನ್ಯೂನ್ ಟ್ರೀಟ್ಮೆಂಟ್ ಇರುತ್ತೆ, ಅವಶ್ಯಕತೆ ಇದ್ದರೆ ಮಾತ್ರ ಇಲ್ಲಿ ಇವತ್ತು ಪ್ರೊಸೀಜರ್ ಆಗುತ್ತೆ. ಹಾಗೆ ಇದು ಎಲ್ಲ ಜನರಿಗೂ, ಬಡವರಿಗೂ, ಸಾಮಾನ್ಯ ಜನರಿಗೂ ಮತ್ತು ಶ್ರೀಮಂತರಿಗೂ ಕೂಡ ಎಲ್ರಿಗೂ ಇದೊಂದು ಭಾಳ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಸ್ಟೇಟ್ ಆಫ್ ಆರ್ಟ್ ಆಸ್ಪತ್ರೆ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಇದಕ್ಕೆ ಅಷ್ಟೇ ಅಲ್ಲ, ನೀವು ಇ ಎಸ್ ಐ ಕಾರ್ಡ್ ಇದ್ರೂ ನಿಮಗೆ ಇದೆ, ಇನ್ಶೂರೆನ್ಸಲ್ಲೂ ಕೂಡ ನಿಮಗೆಲ್ಲ ಫೆಸಿಲಿಟಿ ಇದೆ. ಯಾವುದೇ ಇನ್ಶೂರೆನ್ಸ್ ಇದ್ದರೂ ಕೂಡ ನಿಮಗೆ ಇಲ್ಲಿ ಅದರ ಲಾಭನೂ ಸಿಗ್ತದೆ. ಹಾಗಾಗಿ ಸಾರ್ವಜನಿಕರೆಲ್ಲರೂ, ಇದು ಬಡವರಿಗೆ ಅಷ್ಟೇ ಅಲ್ಲ, ಯಾರು ಎಲ್ಲರೂ ಕೂಡ ಇದು ಈ ಒಳ್ಳೆ ಫೆಸಿಲಿಟಿ ಇದೆ. ಇಷ್ಟೊಂದು ಫೆಸಿಲಿಟಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದು ಎಲ್ಲ ಜಿಲ್ಲೆಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಕ್ಕಂಥ. ಇದರ ಪ್ರಕಾರ ನಮಗೆ ಎಫ್ ಡಿಯಿಂದ ಮ್ಯಾನ್ ಪವರು ಕೂಡ ನಮಗೆ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ನಮಗೇನಿಗೆ ಎಕ್ಸಿಸ್ಟಿಂಗ್ ಡಾಕ್ಟರ್ಸು ಹತ್ತು ಕಾರ್ಡಿಯಾಲಜಿಸ್ಟ್ ಈಗಾಗಲೇ ಇದ್ದಾರೆ, ಡಿ ಎಂ ಕಾರ್ಡಿಯಾಲಜಿ ಮಾಡಿದವರು.
Five surgeons,
ಆಮೇಲೆ ಐದು ಸರ್ಜನ್ಸ್ ಇದ್ದಾರೆ, ಕಾರ್ಡಿಯೋಥೊರಾಸಿಕ್ ಸರ್ಜನ್ಸ್. ಅದಲ್ಲದೆ ನಮಗೆ ಇಪ್ಪತ್ತೊಂದು ಅಡಿಷ್ನಲ್ ಡಾಕ್ಟರ್ಸಿಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಅಡಿಷ್ನಲ್ ಡಾಕ್ಟರ್ಸು, ಒಂದು ಸುಮಾರು ಒಂದು ನೂರು
one twenty nurses.
One twenty nurses ಅಡಿಷ್ನಲ್ಲು. ಅದಾದ ಮತ್ತು ಅನ್ಯ ಅದರ್ ಟೆಕ್ನಿಷಿಯನ್ಸು ಅದನ್ನು ಕೂಡ ನಮಗೆ ಮಂಜೂರಾತಿ ಆಗಿದೆ, ಅದನ್ನು ಕೂಡ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ.
ಇಲ್ಲ ಸಿ
ಎಲ್ಲ ಈಗ ಈ ಖಾಲಿ ಅವ ಅಂದ್ರೆ ಎಲ್ಲಿ ಖಾಲಿ ಅವ? ಇಲ್ಲಿ ನೋಡಿ, ಸಿ ಸಿ ಎನ್ ಡಿ ಅದು ಆರೋಗ್ಯ ಇಲಾಖೆದು ಖಾಲಿ ಇದೆ, ನಮ್ಮ ಇಲಾಖೆ ನಾವೆಲ್ಲ ಫಿಲಪ್.
ಕಲ್ಯಾಣ ಮೊನ್ನೆ
ನಮಗೆ ಆ್ಯಕ್ಚುಲಿ ಶಾರ್ಟೇಜ್ ಇದೆ, ನಾವು ನಮಗೆ ಸ್ಯಾಂಕ್ಷನ್ಕಿಂತ ಜಾಸ್ತಿ ಉಪಯೋಗ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡೋಕ್ಕೆ ಚಾನ್ಸ್ ಇದೆಯಲ್ಲ, ಹಂಗಾಗಿ ಮಾಡ್ತಾ ಇದ್ದೀವಿ.
ಕೆಲಸ
ಈಗ ಈ ಆಸ್ಪತ್ರೆಯಲ್ಲಿ ಯಾವುದೇ ಸಿಬ್ಬಂದಿ ಕೊರತೆ ಇರಲ್ಲ, ಯಾವುದೇ ಇಕ್ವಿಪ್ಮೆಂಟ್ ಕೊರತೆ ಇಲ್ಲ, ಯಾವುದೇ ಇವತ್ತು ಡಾಕ್ಟರ್ಸ್ ಕೊರತೆನೂ ಇಲ್ಲ.
Inauguration ಆದ್ಮೇಲೆ ಫುಲ್ ಫ್ಲೆಡ್ಜ್ ಕೆಲಸ ಸ್ಟಾರ್ಟ್ ಆಗ ಸರ್.
ಇದು ನಮ್ಮ ಪ್ಲ್ಯಾನ್ ಏನಿದೆ ಅಂದರೆ, ನಾವು ಇದನ್ನು ಇಪ್ಪತ್ತೆರಡನೇ ತಾರೀಕು ಇನಾಗ್ರೇಷನ್ ಆದಮೇಲೆ ಜನವರಿ ಒಂದನೇ ತಾರೀಕು ನಾವು ಇದನ್ನು ಶಿಫ್ಟ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಸ್ವಲ್ಪ ಒಂದು ನಾಲ್ಕೈದು ದಿವಸ ಆ ಕಡೆ ಈ ಕಡೆ ಆಗ್ಬೋದು. ಯಾಕಂತಂದರೆ ಇಲ್ಲಿ ಕ್ಲೀನಿಂಗು, ಆಮೇಲೆ ಇದು ನಿಮ್ಮ ಫ್ಯೂಮಿಗೇಷನ್ ಮಾಡಬೇಕಾಗ್ತದೆ. O Ts and cath lab fumigation, ಅದು ಮೂರು ಕಲ್ಚರ್ ನೆಗೆಟಿವ್ ಬರಬೇಕು, three cultures, that is the procedure we adopt. O ಟೀಸಲ್ಲಿ ಮೂರು ಕಲ್ಚರ್ ನೆಗೆಟಿವ್ ಬರಬೇಕು, ಆಮೇಲೆ ಫ್ಯೂಮಿಗೇಷನ್ನು ಕ್ಯಾತ್ಲ್ಯಾಬ್ಗೂ ಆಗುತ್ತೆ, ಓ ಟೀಸ್ಗೂ ಆಗುತ್ತೆ. ಹಾಗಾಗಿ ನಾವು ನಮ್ಮ ನನ್ನ ಒಂದು ಇವ್ರಿಗೇನಿದೆ ಅಂದರೆ ಹೊಸ ವರ್ಷಕ್ಕೆ ಲೋಕಾರ್ಪಣೆ ಮಾಡೋಣ, ಟ್ವೆಂಟಿ ಟ್ವೆಂಟಿ ಫೈವ್ ಫಸ್ಟ್ ಜನವರಿಗೆ ನಾವು ಇದು ಪ್ರಾರಂಭ ಮಾಡಬೇಕು ಅಂತ ಇದೆ. ಒಂದು ನಾಲ್ಕೈದು ದಿನ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ.
ಸರ್
ಇಲ್ಲ ಇಲ್ಲ, ಅಲ್ಲಿ ನೋಡಿ, ಅಲ್ಲಿ ಜಿಮ್ಸಲ್ಲಿ ಕಾರ್ಡಿಯಾಲಜಿ ಯೂನಿಟ್ ಇರಲ್ಲ, ಯಾಕಂದರೆ ಇಷ್ಟೊಂದು ದೊಡ್ಡ ಆಸ್ಪತ್ರೆ ಅಲ್ಲಿ ನಾವು ಆ
ಎಮರ್ಜೆನ್ಸಿ ಹಾರ್ಟದ ಆಯ್ತು ಅಂದ್ರೆ.
ಸರ್ ಅಲ್ಲಿ
ಅಲ್ಲಿ ಇಲ್ಲಿಂದ ಒಬ್ಬರು ಡೆಪ್ಟೇಷನಲ್ಲಿ ಇರ್ತಾರೆ. ಅಲ್ಲಿ ಕಾರ್ಡಿಯಾಲಜಿಸ್ಟು ಇಲ್ಲಿಂದ ಡೆಪ್ಟೇಷನಲ್ಲಿ ಅಲ್ಲಿ ಒಬ್ರು ಕಾರ್ಡಿಯಾಲಜಿಸ್ಟ್ ಇರ್ತಾರೆ ಅಲ್ಲಿ. ಯಾಕಂದರೆ ಯಾವುದೇ ಅವರು ಫಿಟ್ನೆಸ್ ಕೊಡಬೇಕು ಅಂತಂದರೆ ಕಾರ್ಡಿಯಾಲಜಿಸ್ಟ್ ಒಪಿನಿಯನ್ ಬೇಕಾಗ, ಯಾವುದೇ ಸರ್ಜರೀಸು ಬೇಕಾದರೆ ಅದಕ್ಕೊಬ್ಬರು ಡಾಕ್ಟರ್ ಇರ್ತಾರೆ ಅಲ್ಲಿ.
ಅಂದ್ರೆ
ಅದಲ್ಲದೆ ನಾವು ಇನ್ನೊಂದು ಮೂರು ತಿಂಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ಜಿಮ್ಸ್ ಏಟ್ ನೈನ್ ಟೆನ್ ಮೂರು ಫ್ಲೋರ್ ಮೇಲೆ, ಅಂದರೆ ನಾವು ಐದು ಸಿಕ್ಸ್ ಫ್ಲೋರ್ಸ್ ಕಟ್ಟಿದ್ದೀವಿ, five six seven eight nine ten. ಅದರಲ್ಲಿ ಒಂದು ಫ್ಲೋರ್ ಯುಟಿಲಿಟಿ ಇದೆ, ಎರಡು ಫ್ಲೋರು ಜಿಮ್ಸಿಗೆ ಕೊಟ್ಟಿದ್ದೀವಿ. ಆಮೇಲೆ eight nine ten super speciality ಆಸ್ಪತ್ರೆ ಮೂರು ತಿಂಗಳಲ್ಲಿ ಅಲ್ಲಿನೂ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದನ್ನು ಅದನ್ನು ಕೂಡ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಇಕ್ವಿಪ್ಮೆಂಟ್ಸು ಎಲ್ಲ ಇನ್ಸ್ಟಾಲ್ ಆಗ್ತಾ ಇದೆ. ನಮಗೆ ಪೋಸ್ಟು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಈಗ ಅದು ರಿಕ್ರೂಟ್ಮೆಂಟು ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅಲ್ಲಿನೂ ಕೂಡ ಎಲ್ಲ ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿ ಅಲ್ಲಿ ನಾವು ಇನ್ನೂ ಮೂರು ತಿಂಗಳಲ್ಲಿ ಲೋಕಾರ್ಪಣೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದನ್ನು ಒಂದು ಈ ನಮ್ಮ ಕ್ಯಾತ್ ಜಯದೇವ ಆಸ್ಪತ್ರೆ ಪ್ರಾರಂಭ ಆದ ತಕ್ಷಣ my focus will shift to super speciality. ನಾವು ಒಂದೊಂದು ಮಾಡ್ಕೊಂಡು ಬರ್ತಾ ಇದ್ವಿ. ಮೊದಲು ಟ್ರಾಮಾ ಸೆಂಟರ್ ಮಾಡಿದ್ವಿ, ಅದಾದಮೇಲೆ ಈಗ ಜಯದೇವ ಆಯಿತು. ಜಯದೇವ ಆದಮೇಲೆ ನೆಕ್ಸ್ಟು ನಮ್ಮ ಫೋಕಸ್ ಏನಿದೆ ಅಂದರೆ super speciality hospital.
Women and child women and.
ಅದಾದಮೇಲೆ ಅದೆಲ್ಲ ಶಿಫ್ಟ್ ಆದಮೇಲೆ, ಯಾಕಂದರೆ ಅಲ್ಲಿ ಗೈನೆಕ್ ವಾರ್ಡು ಅಲ್ಲಿ ಎಲ್ಲ ನಡೀತಾ ಇದೆ ಹಳೆ ಆಸ್ಪತ್ರೆಯಲ್ಲಿ, ಅದನ್ನು ನಾವು ಈ ಜಯದೇವ ಇವರು ಶಿಫ್ಟ್ ಆಗ್ತಾ ಇದ್ರಲ್ಲ ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ ಒ ಬಿ ಜಿ. ಹಳೆ ಆಸ್ಪತ್ರೆ ಎಂಟೈರ್ಲಿ ಡಿಮಾಲಿಷ್ ಮಾಡ್ತಾ ಇದ್ದೀವಿ. ಹಳೆ ಆಸ್ಪತ್ರೆ ಪೂರ್ತಿ ಡಿಮಾಲಿಷ್ ಮಾಡಿ ಅಲ್ಲಿ ಮದರ್ ಆ್ಯಂಡ್ ಚೈಲ್ಡ್ ಆಸ್ಪತ್ರೆ, fifty bedded critical care unit, ಆಮೇಲೆ ಹಿಂದ್ಗಡೆ ನಮ್ಮ ಕ್ಯಾನ್ಸರ್ ಆಸ್ಪತ್ರೆ ಪಕ್ಕದಲ್ಲಿ ಒಂದೂವರೆ ಎಕರೆ ಅವರಿಗೆ ಕ್ಯಾನ್ಸರ್ ಆಸ್ಪತ್ರೆ ಕೊಟ್ಟು ಒಂದೂರ ಐವತ್ತು ಬೆಡ್ಡಿನ ಕ್ಯಾನ್ಸರ್ ಆಸ್ಪತ್ರೆ ಅದು ಪ್ರಾರಂಭ ಆಗ್ತಾ ಇದೆ. ಇದಲ್ದೇ ಹತ್ತು ಎಕರೆ ಲ್ಯಾಂಡು ನಮಗೆ ಗುಲ್ಬರ್ಗ ಯೂನಿವರ್ಸಿಟಿ ಅವರು ಕೊಟ್ಟಿದ್ದಾರೆ. ಅಲ್ಲಿ Indira Gandhi Institute of Child Health ಅದು ಒಂದು ಆಸ್ಪತ್ರೆ ತೊಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ನಾವು ಅಡಿಗಲ್ ಮಾಡೋರಿದ್ದೀವಿ ಶೀಘ್ರದಲ್ಲಿ. ಅದನ್ನು ಕೂಡ ಈಗ ಫೈನಾ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಸಿಬ್ಬಂದಿ ಅದೆಲ್ಲ ಕಾಲ್ಫರ್ ಮಾಡಿದ್ದಾರೆ. ಅದು ಬಂದ ತಕ್ಷಣ ಅದನ್ನು ಪ್ರಾರಂಭ ಆಗುತ್ತೆ.